ಸುಳ್ಳಿನ ಮೂಲಕ ಮತ ಪಡೆಯಲು ಕಾಂಗ್ರೆಸ್ ಯತ್ನ, ಬಿಜೆಪಿ ಮುಖಂಡರೂ ಆದ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಆರೋಪ. ಬಾಲ್ಕಿ ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ, ಕೇಂದ್ರದ ರಾಜ್ಯ ಸಚಿವ ಭಗವಂತ ಖೂಬಾ ಹಿಂದಿನ ಎಲ್ಲ ಲೋಕಸಭಾ ಸದಸ್ಯರಿಗಿಂತ 4 ಪಟ್ಟು ಹೆಚ್ಚು ಕೆಲಸ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ನವರು ಏನೂ ಅಭಿವೃದ್ಧಿ ಮಾಡಿಲ್ಲ ಎಂದು ಸುಳ್ಳು ಪ್ರಚಾರ ಮಾಡುವ ಮೂಲಕ ಮತ ಪಡೆಯಲು ಮುಂದಾಗಿದ್ದಾರೆ ಎಂದು ಬಿಜೆಪಿ ಮುಖಂಡರೂ ಆದ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಆರೋಪಿಸಿದರು. ಇಲ್ಲಿಯ ಗುರುಪ್ರಸನ್ನ ಕಾಲೇಜಿನಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿಯೂ ಭಗವಂತ ಖೂಬಾ ಗೆದ್ರೆ ಕೇಂದ್ರ ಸರ್ಕಾರದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಬಹುದು. ಜಿಲ್ಲೆಯ ಜನರು ಈ ಅವಕಾಶವನ್ನು ಕಳೆದುಕೊಳ್ಳಬಾರದು ಎಂದು ಹೇಳಿದರು. ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಹಣವಿಲ್ಲದೆ ಪ್ರಗತಿ ಕಾರ್ಯಗಳು ಕುಂಠಿತಗೊಂಡಿವೆ. 750 ಕೋಟಿ ರೂಪಾಯಿಯ ಮೆಹಕರ್ ಏತ ನೀರಾವರಿ ಯೋಜನೆಯ ಟೆಂಡರೂ ರದ್ದಾಗಿದೆ ಎಂದು ದೂರಿದರು. ಈ ಸರ್ಕಾರ ಲೋಕಸಭಾ ಚುನಾವಣೆ ಆದ ಮೇಲೆ ಇರುವುದಿಲ್ಲ. ಸ್ವತಃ ಕಾಂಗ್ರೆಸ್ ಶಾಸಕರೇ ಸರ್ಕಾರ ಬೀಳುವುದಕ್ಕೆ ಎದುರು ನೋಡುತ್ತಿದ್ದಾರೆ. ಸಚಿವ ಈಶ್ವರ್ ಖಂಡ್ರೆ ಅವರ ಸುಳ್ಳು ಆಶ್ವಾಸನೆ ಲೋಕಸಭಾ ಚುನಾವಣೆವರೆಗೆ ಮಾತ್ರ ನಡೆಯಲಿವೆ. ಬಾಲ್ಕಿ ಕ್ಷೇತ್ರದಲ್ಲಿ ಕಳೆದ ಸಲ 13,000 ಮತಗಳ ಲೀಡ್ ನೀಡಲಾಗಿತ್ತು. ಈ ಬಾರಿ 26,000 ವೋಟುಗಳ ಲೀಡ್ ದೊರಕುತ್ತದೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯೊಂದಿಗೆ ಭಗವಂತ ಖೂಬಾ ಅವರು ಗುರುವಾರ ನಾಮಪತ್ರ ಸಲ್ಲಿಸುತ್ತಿದ್ದು, ತಾಲೂಕಿನ ಬಿಜೆಪಿ ಕಾರ್ಯಕರ್ತರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಡಿಕೆ ಸಿದ್ದರಾಮ ಮಾತನಾಡಿ, ಬಾಲ್ಕಿ ಕ್ಷೇತ್ರಕ್ಕೆ ಸಚಿವ ಈಶ್ವರ್ ಖಂಡ್ರೆ ಅವರ ವಿಶೇಷ ಕೊಡುಗೆ ಏನು ಎಂಬುದನ್ನು ತೋರಿಸಬೇಕು. ಈ ವಿಷಯ ಸಂಬಂಧ ಗಾಂಧಿ ವೃತ್ತದಲ್ಲಿ ಚರ್ಚೆಗೆ ಸಿದ್ಧ ಎಂದು ಹೇಳಿದರು. ಸಚಿವ ಖಂಡ್ರೆ ಪರಿವಾರದ ಎಲ್ಲರೂ ಅಧಿಕಾರದಲ್ಲಿ ಇರಬೇಕು ಎಂದ್ರೆ ನಾವೆಲ್ಲರೂ ಗುಲಾಮರಾಗಬೇಕೆ ಎಂದು ಪ್ರಶ್ನಿಸಿದರು. ಭಗವಂತ ಖೂಬಾ ಅವರ ವ್ಯಕ್ತಿತ್ವ ಮುಂದೆ ಸಾಗರ ಖಂಡ್ರೆ ಲೆಕ್ಕಕ್ಕಿಲ್ಲ. ಹಣವಿದೆಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಹಾಸ್ಯಕ್ಕೆ ಗುರಿ ಮಾಡ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಎಲ್ಲೆಡೆ ಭಗವಂತ ಖೂಬಾ ಪರ ಅಲೆ ಇದೆ. ಹಾಗಾಗಿ ಕಾಂಗ್ರೆಸ್ಗೆ ಮತ ಹಾಕಿದ್ರೆ ವ್ಯರ್ಥ ಆಗಲಿದೆ. ಮತದಾರರು ಯೋಚಿಸಿ ತಮ್ಮ ಮತವನ್ನು ಬಿಜೆಪಿಗೆ ನೀಡಿದರೆ ಮತ್ತಷ್ಟು ಶಕ್ತಿ ಬರಲಿದೆ ಎಂದು ತಿಳಿಸಿದರು. ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಮಪ್ಪ ವಂಕೆ ಮಾತನಾಡಿ, ದೇಶದ ಹಿತಕ್ಕಾಗಿ ಪ್ರಧಾನಿ ಮೋದಿ ಮತ್ತು ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷ ಎಚ್.ಡಿ. ದೇವೇಗೌಡರು ಮೈತ್ರಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಜಿಲ್ಲೆಯಿಂದ ಬಿಜೆಪಿ ಅಭ್ಯರ್ಥಿ ಖೂಬಾ ಅವರನ್ನು ಗೆಲ್ಲಿಸುವ ಹೊಣೆಗಾರಿಕೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಮೇಲಿದೆ ಎಂದು ತಿಳಿಸಿದರು. ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಶಿವರಾಜ್ ಗಂದಗೆ, ಬಿಜೆಪಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸುಧೀರ್ ಕಾಡಾದಿ, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಿರಾದಾರ, ತಾಲೂಕು ಅಧ್ಯಕ್ಷ ವೀರಣ್ಣ ಕಾರಬಾರಿ, ಮಾಜಿ ಅಧ್ಯಕ್ಷ ಗೋವಿಂದರಾವ್ ಬಿರಾದಾರ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ನೇಳಗೆ, ಪ್ರಮುಖರಾದ ದಿಗಂಬರ್ ರಾವ್ ಮಾನಕಾರಿ, Anil Bhusare, Jagannath Biradara ಸೇರಿದಂತೆ ಹಲವರಿದ್ದರು.
ಹೇಳಿದ ಉದ್ದೇಶ ಇದೇ ಅದ. ಸ್ವಲ್ಪ ದಿನದಲ್ಲಿ ಹಾಲು ಯಾವುದು ನೀರು ಯಾವುದು ಅಂತ ಗೊತ್ತಾಗ್ತದೆ. ಭಾಲ್ಕಿ ತಾಲೂಕದಾಗ ರಾಜಕಾರಣ ಬಹಳ ಪರಿವರ್ತನೆ ಆಗದ. ಸ್ವಲ್ಪ ದಿನ ವೇಟ್ ಮಾಡ್ರಿ. ಇದೇನು ಬಹಳ ದಿನ ಧಮಕಿಗಳು ನಡೆಯೋದಿಲ್ಲ, ಇವು ಯಾವ ಕಡೆಗೆ ಹೋಗೋದಲ್ಲ. ಕಾರ್ಯಕರ್ತರ ಹೆದರ ಅವಶ್ಯಕತೆ ಇಲ್ಲ. ಜೈ ಶ್ರೀರಾಮ್ ಅನ್ರಿ, ಹೋಗಿ ವೋಟಿಂಗ್ ಬೂತ್ದಾಗ ಹೋಗಿ ವೋಟ್ ಹಾಕ್ರಿ, ಒಂದ್ ಬಾರಿ ಗೆಲ್ಲಿಸ್ ತೋರ್ಸ್ರಿ ನೀವು. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಕಡೆ ನೋಡ್ತಾ ಇದ್ದೇನೆ. ನರೇಂದ್ರ ಮೋದಿಜಿಯವರು ಮಾಡಿರ್ತಕ್ಕಂಥ ಕೆಲಸ ಮತ್ತು ರಾಮ ಮಂದಿರದ ವಿಷಯ ಇವತ್ತು ಜನರ ಮನ ಮನದಲ್ಲಿದೆ. ನಾವ್ಯಾರು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಆ ಜನರ ಮನಸ್ಸಲ್ಲಿರ್ತಕ್ಕಂಥ ಮೋದಿ ಮತ್ತು ರಾಮನನ್ನು ಅಳಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋದು ಎಲ್ಲ ಇದ್ದು ಮೆರೆತಿರ್ತಕ್ಕಂಥ ಜನರಿಗೆ ನಾನು ಕಿವಿ ಮಾತು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಡೀ ಜಗತ್ತೇ ಮೋದಿಯವರನ್ನು ಹೊಗಳ್ತಿರುವಾಗ, ದೇಶದಲ್ಲಿ 400 ಸೀಟು ಬರ್ತಾವಂತ ಎಲ್ರಿಗೂ ಗೊತ್ತಾಗಿರುವಾಗ, ವಿನಾಕಾರಣ ನಮ್ಮ ಮತ ಕಾಂಗ್ರೆಸ್ಸಿಗೆ ಹಾಕಿ ವೇಸ್ಟ್ ಮಾಡ್ಕೋಬಾರ್ದು ಅಂತೇಳಿ ನಾನು ಪ್ರತಿಯೊಬ್ಬ ಭಾಲ್ಕಿ ತಾಲೂಕಿನ ನಾಗರಿಕರಲ್ಲಿ ಕೈ ಜೋಡಿಸಿ ವಿನಂತಿ.
ಬರಬೇಕಂತ ನಾನು ವಿನಂತಿ ಮಾಡ್ಲಾಕ ನಿಮ್ಮ ಮುಖಾಂತರ. ರಾಷ್ಟ್ರದ ಎಲೆಕ್ಷನ್ ಇದೆ. ವಿಶ್ವನಲ್ಲಿ ಇವತ್ತು ರಾಷ್ಟ್ರ ಭಾರತ ಶಕ್ತಿಶಾಲಿ ರಾಷ್ಟ್ರ ಅಂತ ವಿಶ್ವದ ಎಲ್ಲ ನಾಯಕರು ಒಪ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಏನದ ರಾಷ್ಟ್ರಗಳು ಇವತ್ತ ಭಾರತದ ಕಡೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಡೆ ಇವತ್ತ ಆಶಾಭಾವನೆಯಿಂದ ಭಾರತ ನಮ್ಗೆ ಏನದ ಒಳ್ಳೆಯ ಏನದ ಒಂದು ಸಹಕಾರ ಆಗ್ತದೆ, ಭಾರತ ನಮ್ಗೆ ಯಾವತ್ತೂ ಏನೋ ಒಂದು ಶಕ್ತಿಶಾಲಿ ರಾಷ್ಟ್ರ ನಮ್ಮ ಪರವಾಗಿರ್ಬೇಕು. ಈ ಥರ ಇವತ್ತ ರಾಷ್ಟ್ರನಲ್ಲಿ ಏನದ ದೊಡ್ಡ ದೊಡ್ಡ ರಾಷ್ಟ್ರ ನಾಯಕರು ಏನದ ಭಾರತ ಬಗ್ಗೆ ಭಾಳಷ್ಟು ದೊಡ್ಡ ಏನದ ಗೌರವ ಹೆಮ್ಮೆ ಇಟ್ಕೊಂಡಿದ್ದಾರೆ. ಇದು ಇನ್ನೂ ಮುಂದೆ ಇನ್ನೂ ಹೆಚ್ಚಾಗಬೇಕು. ವಿಶ್ವನಲ್ಲೇ ಭಾರತ ವಿಶ್ವ ನಾಯಕ ಆಗಬೇಕು. ಹಾಗಾಗಿ ಈ ಒಂದು ಚುನಾವಣೆ ರಾಷ್ಟ್ರೀಯ ಚುನಾವಣೆ ಇವತ್ತು ವಿಶೇಷವಾಗಿ ಎಲ್ಲ ಏನದ ಈ ಪ್ರೀಪೋಲ್ ಏನದ ಒಂದು ಸಮೀಕ್ಷೆಯಲ್ಲಿ ನಾನು ಇನ್ನೂ ನೋಡಿದ ಭಾಳಷ್ಟು ಸಮೀಕ್ಷೆಯಲ್ಲಿ 400, ಭಾಳಷ್ಟು 400 ಪಾರಾಗಿದೆ. ಒಂದು 2-3 ಸಮೀಕ್ಷೆಯಲ್ಲಿ ಒಂದು 3, 7, 6 ಕಡಿಮೆ ತೋರಿಸ್ತಾ ಇದ್ದಾರೆ. ಅದರ 400 ಸಮೀಪ ಏನದ ಈ ಒಂದು ಸಮೀಕ್ಷೆಯಲ್ಲಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಕ್ಷೇತ್ರ ಎಲ್ಲ ಮತದಾರರಿಗೆ ಕಾರ್ಯಕರ್ತರಿಗೆ ನಾನು ವಿನಂತಿ ಮಾಡ್ತೀನಿ, ಮುಂದಂತೂ ಕಾಂಗ್ರೆಸ್ ಸರ್ಕಾರ ಇರುವುದಿಲ್ಲ.
ಇವ್ರು ಏನ ಮಂತ್ರಿ ಇದ್ದೀನಿ, ಹಂಗಿದ್ದೀನಿ, ಹಿಂಗಿದ್ದೀನಿ ಅಂತ ಸುಳ್ಳು ಏನದ ಎಲ್ಲ ಆಶ್ವಾಸನೆಗಳು ಕೊಡೋದ್ರೆಲ್ಲ ಈ ಲೋಕಸಭಾ ತನ, ಲೋಕಸಭಾ ನಂತರ ಈ ಸರ್ಕಾರನೂ ಇರೋದಿಲ್ಲ. ಈ ಥರ ಏನದ ಇವು ಏನದ ಈ ಅಭಿವೃದ್ಧಿ ಕೆಲಸನೂ ಏನದ ಏನು ಕುಂಠಿತ ಆಗಿದೆ. ಇವೆಲ್ಲ ಲಿಫ್ಟ್ ಇರಿಗೇಷನ್ ಅಂತ ದೊಡ್ಡ ದೊಡ್ಡ ಏನೋ ಯೋಜನೆಗಳು ಕೆಲಸಗಳೇನದ ಇವೆಲ್ಲ ಮತ್ತೆ ಜಾರಿ ಆಗ್ಬೇಕಾದ್ರೆ ಕರ್ನಾಟಕನಲ್ಲೂ ಮತ್ತು BJP Janata Dal ಸರ್ಕಾರ ಬರೋದು ಭಾಳ ಮುನ್ಸೂಚನೆ ದೇವೇಗೌಡರ ಪ್ರಕಾರ ಕಾಣಿಸ್ತಾ ಇದೆ. ಹಂಗಾಗಿ ಕಾರ್ಯಕರ್ತರೆಲ್ಲರೂ ಎಲ್ಲ ಏನದ ಮತದಾರರು ನಾನು ವಿನಂತಿ ಮಾಡ್ತೀನಿ, ನಾಳೆ ಏನದ ಈ ಒಂದು ನಾಮಿನೇಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮತ್ತು ಖೂಬಾವ್ರಿಗೆ ಏನದ ಹೋದ ಸಲ 13,000ದಿಂದ ಲೀಡ್ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ DK ಅವ್ರ ನೇತೃತ್ವದಲ್ಲಿ BJP ಏನದ ಇಲ್ಲಿ. ಈಗ ಯಾವಾಗ ಮಗ ಯಾವಾಗ ತಂದೆ ನಿಂತಾಗ 13,000 ಲೀಡ್ ಕೊಟ್ಟರು ಭಾಲ್ಕಿ ಜನ ಅಂದ್ರೆ ಈಗ ಅವ್ರ ಮಗ ನಿಂತಾರ. ಹಾಗಾಗಿ 26,000 ಮಿನಿಮಮ್ ಲೀಡ್ ಬರ್ತು ಅಂತ ನಾನು ಇವತ್ತು ನಮ್ದು ಎಲ್ಲ ಮತದಾರರ ಪರವಾಗಿ ಏನದ ಇವತ್ತು ಆಶಾಭಾವನೆಯಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ನಾಳೆ ಏನದ ಈ ಒಂದು ನಾಮಿನೇಷನ್ ಸಲಕ ವಿಶೇಷ ವಿನಂತಿ ಎಲ್ಲರಿಗೆ ಏನದ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳು, JDS ಏನದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರಿಗೆ, ಅಭಿಮಾನಿಗಳು ಎಲ್ಲರಿಗೆ ಏನದ ವಿನಂತಿ ಮಾಡಿ.
ड्यूटी कम वार्ड में एक एक वोटर्स को मिलो, वोट करने लगा और ये यकीनन जो है ना मोदी फिर एक बार प्रधानमंत्री बनता है इस देश का। और यहाँ मोदी की हवा बहुत बड़ी है, यहाँ पर खूबा भी जीत के आ रहे हैं, इसमें कोई डाउट नहीं। लेकिन कभी कोई किसी को धोखा करने की कोशिश नहीं करना, याद रखो, कभी भी आज हो कल हो आगे भी हो, हमेशा वचन भ्रष्ट नहीं होना, ईमानदारी से काम करना। हम वो बात निभाए, आगे भी निभाते। यानी पार्टी में हो पार्टी के बाहर हो, ऑनेस्टली काम करो। तुम जो करना चाहते हो वो हो जाता है। कर्म करो, कर्म का फल का अपेक्षा ना करो, सत्कर्म करो, ऐसा मेरा कहना है।
ಎಷ್ಟು ಬಲಿಷ್ಠವಾಗಿದ್ದೀವಿ ಅಂತಂದ್ರೆ, ಬಿಜೆಪಿಯ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ ಅಂತಂದ್ರೆ, ಈಗ ಪ್ರಕಾಶ್ ಖಂಡ್ರೇಜಿ ಅವರ ನೇತೃತ್ವದಲ್ಲಿ ಇಲ್ಲಿವರೆಗೆ ಏನೇನು ಕಾರ್ಯಕ್ರಮಗಳು ಮಾಡಿದೀವೋ ನಾವು ಅವರೆಲ್ಲ ಸೇರಿ ಎಲ್ಲ ಕಾರ್ಯಕ್ರಮ ಇಡೀ ಜಿಲ್ಲೆಯಲ್ಲಿ ನಂಬರ್ 1 ಕಾರ್ಯಕ್ರಮ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಆ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗ ಮತ್ತೆ DK Siddaram ಅವರು ಕೂಡ ಮತ್ತೆ ಈಗ ಬಿಜೆಪಿಯನ್ನು ಬೆಂಬಲಿಸಲಿಕ್ಕೆ ಮತ್ತೆ ಸಪೋರ್ಟ್ ಆಗಿ ಬಂದಿದ್ದಾರೆ. ಇವತ್ತು ತಮ್ಮ ಮಧ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಸೊ ಈಗ ಅವ್ರ ಶಕ್ತಿ, ಪ್ರಕಾಶ್ ಖಂಡ್ರೆ ಅವರ ಶಕ್ತಿ, ಮತ್ತೆ ನಮ್ಮ ಬಿಜೆಪಿಯನ್ನ ತಳಮಟ್ಟದಿಂದ ಇರತಕ್ಕಂಥ ಕಾರ್ಯಕರ್ತರ ಬೂತ್ ಮಟ್ಟದ ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಬಹಳಷ್ಟು ಸದೃಢ ಮತ್ತು ಬಲಿಷ್ಠವಾಗಿದ್ದಾರೆ. ಅವ್ರು ಯಾವುದೇ ಆಮಿಷಕ್ಕೆ ಒಳಗಾಗಲ್ಲ, ಭಯಕ್ಕೂ ಒಳಗಾಗಲ್ಲ. ಸೊ ಹಿಂಗಾಗಿ ಜೊತೆಗೆ ಈಗ ಅಲಯನ್ಸ್ ಆಗಿ JDS ಬೇರೆ ಬಂದಿದೆ ನಮ್ಮ ಜೊತೆ.
ಎಷ್ಟೇ ಸಂಖ್ಯೆ ಇರಲಿ, ಬಟ್ ಹನಿ ಹನಿ ಗೂಡಿದ್ರೆ ಹಳ್ಳ, ತನಿ ತನಿ ಗೂಡಿದ್ರೆ ಬಳ್ಳ ಅನ್ನೋ ರೀತಿ ಇವತ್ತು JDS ನಮಗೆ ಏನು ಸಪೋರ್ಟ್ ಆಗಿ ಬಂದಿದೆ ಬಹಿರಂಗವಾಗಿ ರಾಜ್ಯದಿಂದ ಹಿಡಿದು ನಮ್ಮ ತಾಲೂಕಿನವರೆಗೂ ಏನು ಎಲ್ಲ ಕಡೆ ಮನಸ್ಸು ಬಿಚ್ಚಿ ಬರ್ತಾ ಇದ್ದಾರೆ. ಇದೆಲ್ಲವೂ ಪ್ಲಸ್ ಪಾಯಿಂಟ್ ಆಗಿ ಭಾಲ್ಕಿಯಲ್ಲಿ ನಾವು 100ಕ್ಕೆ 100 ಬಿಜೆಪಿ ಪ್ರತಿಶತ ಯಾವ ರೀತಿ ಪ್ರಕಾಶ್ ಖಂಡ್ರೆ ಅವರು 26,000 ಲೀಡ್ ಕೊಡ್ತೀವಿ ಅಂತ ಹೇಳಿದ್ರು, ಏನು ಅವರಿಗೆ ಅನಿಸಿಕೆ ಇದೆ, ಭಾವನೆ ಇದೆ ಅಂತಂದ್ರು, ಅದು 100ಕ್ಕೆ 100 ನಮ್ಮ ಮತ ಬಾಂಧವರು, ನಮ್ಮ ಜನರು, ನಮ್ಮ ಗಣ್ಯರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಆ ಮಾತನ್ನು ಉಳಿಸ್ಕೊಡ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ನಾನು ಮುಗಿಸ್ತೀನಿ. ತಾವೇನಾದ್ರೂ ಕೇಳಬೇಕಂದ್ರೆ ಕೇಳ್ಬೋದು.